ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು VK Naidu. ಈ ಹುಡುಗ ಯಾರಂದರೆ ರಕ್ಷಕ್ ಬುಲೆಟ್, ಬುಲೆಟ್ ಪ್ರಕಾಶ್ ಅವರ ಮಗ. ಈ ಇತ್ತೀಚೆಗೆ ಬಿಗ್ ಬಾಸ್ ಸೀಸನ್ 10ಕ್ಕೆ ಹೋಗಿ ಬಂದಿದ್ದಾರೆ. ಅವ್ರು ಹೋಗಿ ಬಂದಮೇಲೆ ಬಿಗ್ ಬಾಸ್ ಎಷ್ಟು ರಿಯಲ್ಲು ಎಷ್ಟು ಫೇಕು ಅಂತ ಅವರು ಕೆಲವೊಂದು ಸೋಷಿಯಲ್ ಮೀಡಿಯಾಲ್ಲಿ ಮತ್ತು ಯೂಟ್ಯೂಬಲ್ಲಿ ಕೆಲವೊಂದು ಇಂಟರ್ವ್ಯೂಸ್ ಬಂದಿದೆ, ಅದನ್ನು ನಿಮಗೆ ತೋರಿಸ್ತೀನಿ. ಬನ್ನಿ, ಏನಂತ ಹೇಳಿದ್ದಾರೆ ಕೇಳೋಣ. ಅದು ಎಷ್ಟು ನಿಜ ಎಷ್ಟು ಸುಳ್ಳು. ಏಕೆಂದರೆ ಬಿಗ್ ಬಾಸ್ ಆಟ ನೋಡ್ತಾ ಇರೋ ಎಲ್ಲರಿಗೂ ಒಂದೊಂದು ಸಲ ಅನಿಸುತ್ತೆ, ಇದೇನು ರಿಯಲ್ಲಾ ಫೇಕಾ ಅಂತ. ಅದನ್ನು ಅವರ ಅನಿಸಿಕೆಯಲ್ಲಿ ಹೇಳಿದ್ದಾರೆ. ಬನ್ನಿ, ಅವ್ರು ಏನಂತ ಹೇಳಿದ್ದಾರೆ ಕೇಳೋಣ. ಅಲ್ಲಿವರೆಗೂ ನಮ್ಮ Mukavada Media ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಲೋ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ.
ಡೋಂಗಿ ಮಾಡಿರೋರ್ನ ಕರ್ಕೊಂಡೋಗಿ ನೀವು ಆ ಮಟ್ಟಕ್ಕೆ ಕೂರ್ಸಿರ. ಕಾಗೆ ಹಾರಿಸಿರೋರ್ನ ಇಡೀ ದೇಶಕ್ಕೆ ಕಿರೀಟ ಇಟ್ಬಿಟ್ಟು ನಾಮ ಪಂಗ್ನಾಮ ಹೇಳ್ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡಿರೋದು. ಅಲ್ಲಿ ಸಾವಿರ ಮಾತಾಡ್ತಾರೆ, ಕಮೆಂಟ್ ನಾನ್ ಕೊಡ್ಬೇಕು ಅಂತ ಹೇಳಿದ್ರೆ ಹುಚ್ಚ ಹೊಯ್ಕೊಂಡ್ಬಿಡ್ಬೇಕು. 24 ಅವರ್ಸ್ ಆದ್ಮೇಲೆ ಯಾರ್ ನನ್ನ ಮಗನು ಯಾರೇ ಆಗಿರ್ಬೋದು ಓಡೆ ಬರಂಗಿಲ್ವೇ ಇಲ್ಲ.
ಹ್ಮ್.
ಪರ್ಮನೆಂಟ್ ಆಗಿ ಕಳ್ಸೋರು ನಮ್ಮ ಮನೆಗೆ ಎಲ್ಲಾರ್ಗು.
ಅಲ್ಲ
ಅಲ್ಲ ಅದ್ ಗೊತ್ತಾಯ್ತು ಬಿಡಿ, ಆ ಚರ್ಚೆ ನಡೀತಾನೆ ಇರುತ್ತೆ.
ಹಾ
ಇವಾಗೆಲ್ಲ ಉತ್ತರ ಕೊಡ್ಕೊಂಡ್ ಕೂತ್ಕೊಂಡ್ರೆ ನಮ್ಮ ವಯಸ್ಸಾಗುತ್ತೆ.
ಹಾ.
ಅಲ್ಲಿ ಸಾವಿರ ಮಾತಾಡ್ತಾರೆ, ಕಮೆಂಟ್ ನಾನ್ ಕೊಡ್ಬೇಕು ಅಂತ ಹೇಳಿದ್ರೆ ಹುಚ್ಚ ಹೊಯ್ಕೊಂಡ್ಬಿಡ್ಬೇಕು. ಆಮೇಲೆ ಏನಾದ್ರು ಸ್ಟೇಟ್ಮೆಂಟ್ ಕೊಡೋಕೆ ನಾವು ಮುಂಚೆ ಒಂದ್ ಸಲ ಯೋಚನೆ ಮಾಡ್ಲಿ.
ಹ್ಮ್
ನಾವು ಹೊರಗಡೆ ಇದ್ದಿದ್ರೆ ನಾನು ಅಲ್ಲೇ ಕೊಡ್ತಿದ್ದೆ.
ಹ್ಮ್
ಯಾರಿದ್ದಾರೆ ಪಕ್ಕದಲ್ಲಿ ಅಕ್ಕಪಕ್ಕ ನಾನು ನೋಡ್ತಾ ಇರ್ಲಿಲ್ಲ, ಹಂಗೆ ಕೊಡ್ತಿದ್ದೆ ನಾನು. ಉತ್ತರ ನಾನು ನೋಡಿರ್ಲಿಲ್ಲ ವೀಕೆಂಡ್, ನಾನು ಅದೇ ವಾರ ನೋಡ್ಕೊಂಡೆ.
ಹ್ಮ್
ನೋಡಿದಾಗ ಅಣ್ಣ ಸಿಗಾಕೊಂಡ ಕರೆಕ್ಟಾಗಿ ಆ ಮಾತಿಗೆ. ನನಗೆ ಯಾಕೋ ತಲೆ ರೆಟ್ಟು ಪ್ರಾಪ್ ಅಂತ ಬರ್ದ್ಬಿಟ್ಟು ಹಾಕ್ದೆ ಸ್ಟೋರಿನ.
ಹ್ಮ್.
ಅಲ್ಲಿಂದ ಅದು ದೊಡ್ಡ ಮಟ್ಟಕ್ಕೆ ಅವ್ರು ಇವ್ರು ಯಾರು ಪೇಜಲ್ಲಂತೆ ಮತ್ತೊಂದಂತೆ ಅದಕ್ಕೆಲ್ಲ ನಾನು ತಲೆನೂ ಕೆಡ್ಸ್ಕೊಂಡಿಲ್ಲ.
ಅವ್ರಿಗೆ ನೇರವಾಗಿ ಟಾಂಗ್ ಕೊಟ್ಟಿರೋದು ಅಂತ ಒಪ್ಕೊಂಡು
ಟಾಂಗ್ ಎಲ್ಲ ಡೈರೆಕ್ಟ್ ಆಗಿ ಹೇಳ್ತೀನಿ, ಏನು ಟಾಂಗ್ ಕೊಡ್ಬೇಕು?
ನನ್ಗೆ ಅನ್ಸಿದ್ದಷ್ಟೇ.
ಯಾರ್ರೀ ಅವ್ರು ಟಾಂಗ್ ಕೊಡಕ್ಕೆ?
ಹ್ಮ್.
ದೊಡ್ಡ ಸ್ಟಾರಾ, ಪ್ರೈಮ್ ಮಿನಿಸ್ಟ್ರಾ, CM, mini ಏನು ನಮ್ಮ ಯಾರಾದ್ರು ಪೋಸ್ಟ್ ಅಲ್ಲಿ ಇದಾರ ಅವರು?
ಏನಿಲ್ಲ, ಏನು ಸದ್ಯಕ್ಕೆ ಆ ಪೋಸ್ಟಲ್ಲಿ ಯಾವ್ದು ಇಲ್ಲ ಅವರು.
ಇಲ್ಲ ತಾನೆ ಅಲ್ವಾ?
ಒಟ್ಟು ಬಿಗ್ ಬಾಸ್ ಒಳಗಡೆ ಇರ್ತಾರೆ.
ಡೋಂಗಿ ಮಾಡಿರೋರ್ನ ಕರ್ಕೊಂಡೋಗಿ ನೀವು ಆ ಮಟ್ಟಕ್ಕೆ ಕೂರ್ಸಿರ. ಕಾಗೆ ಹಾರಿಸಿರೋರ್ನ ಇಡೀ ದೇಶಕ್ಕೆ ಕಿರೀಟ ಇಟ್ಬಿಟ್ಟು ನಾಮ ಪಂಗ್ನಾಮ ಹೇಳ್ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡಿರೋದು.
ಹ್ಮ್.
ಹಿಂದಿನ ಸೀಸನ್ ವಿನ್ನರ್ ಎಲ್ಲಿದ್ದಾರೆ ಅಂತ ನೆನಪಿರಲ್ಲ ಅಲ್ವಾ?
ಖಂಡಿತ ಇಲ್ಲ. ಯಾರು ಅನ್ನೋದೇ ನೆನ್ಪಿರಲ್ಲ ಒಂದೊಂದ್ಸರಿ ಪಾಸ್ ಆಗ್ತಾ ಹೋಗುತ್ತೆ.
ಫ್ಲೋ ಪಾಸ್ ಆಗ್ತಾ ಹೋಗುತ್ತೆ ಅದು.
ಹ್ಮ್
ರೂಲ್ಸ್ ಬುಕ್ ಇದೆ ಒಂದು ಬಿಗ್ ಬಾಸ್ ಮನೆಯಲ್ಲಿ, ಸರಿನಾ? ರೂಲು ರೂಲು ಅಂತ ಮಾತಾಡ್ಬೇಕಾದ್ರೆ ನಾನು ರೂಲ್ ಮಾತಾಡ್ತೀನಿ. ಬಿಗ್ ಬಾಸ್ ಮನೆ ಒಂದು ರೂಲ್ ಬುಕ್ ಇದೆ, ಅದನ್ನ ಆಚೆ ತರಿಸಿ, ಸರಿನಾ?
ಹ್ಮ್.
ಇವಾಗ ಹೆಂಗೆ ನಾವು ಒಂದು ಮಿನಿಸ್ಟರ್ ಆದಾಗ ಓದ್ತೀವಿ ಅಲ್ವಾ, ಆತರ ಎಲ್ಲಾರು ಒಂದು 10,000 ಜನ ಒಂದ್ ಕಡೆ ಸೇರಿಸ್ಬಿಟ್ಟು ರೂಲ್ಸ್ ಬುಕ್ ನ ಒಂದ್ಸಲಿ ಓದಿ, ಇಲ್ಲ ಯಾರೋ ಒಂದು ಮೀಡಿಯಾ ಕೊಡಿ, ಅವರೇ ಓದ್ಬಿಡ್ತಾರೆ, ಇಡೀ ದೇಶಕ್ಕೆ ಹೋಗ್ಬಿಡ್ತದೆ.
ಒಂದು ಪ್ರಮಾಣ ವಚನ ಸ್ವೀಕರಿಸ್ತಾರೆ.
24 ಅವರ್ಸ್ ಆದ್ಮೇಲೆ ಯಾವುದೇ ಕಂಟೆಸ್ಟೆಂಟು ಮನೆ ಆಚೆ ಹೋಗಿರೋರು ಅದು ಎಂತದೇ ಇರ್ಲಿ, ಅವ್ರು ಎಂತವ್ರೇ ಆಗಿರ್ಲಿ, ಯಾರು ಮನೆ ಅವರೇ ಬರಂಗಿಲ್ಲ. ರೂಲು ಅಂತ ಬಂದಾಗ, ನ್ಯಾಯ ಅಂತ ಬಂದಾಗ ಎಲ್ರಿಗೂ ಒಂದೇ ಆಗಿರ್ಬೇಕು ಅಲ್ವಾ?
ಇವಾಗ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ನಾನು ತಂಡ ಕಟ್ತೀನಿ. ಇವಾಗ ಪ್ರತಾಪ್ ಯಾವ ಟೀಮು? ಅಪೋಸಿಟ್ ಟೀಮ್ ಅಲ್ವಾ? ನಿಮ್ ಪರ ಅಪೋಸಿಟ್ ಟೀಮ್.
ಆಪೋಸಿಟ್ ಆಗಿರೋದು.
ಸಂಗೀತ ಯಾವ ಟೀಮು? Opposite team.
ಅವರು ಅಪೋಸಿಟ್ Team ಅಲ್ಲಿ.
Tanisha ಯಾವ ಟೀಮು?
ತನೀಶ್ ಅವರು ಕೂಡ ಅದೇ ಟೀಮ್ ಅಲ್ಲಿ.
ಅಪೋಸಿಟ್ ಟೀಮ್ ಅಲ್ವಾ? ನಮ್ ಟೀಮ್ ಅವ್ರು ಯಾಕೆ ಆಚೆ ಹೋಗ್ಬಿಟ್ಟು ಹೊರಗಡೆ ಬಂದಿಲ್ಲ? ಆ ಟೀಮ್ ಅವ್ರು ಮಾತ್ರ ಆಚೆ ಹೋಗ್ಬಿಟ್ಟು ಹೊರಗಡೆ ಬರ್ತಾರೆ, ಹೊರಗಡೆ ಹೋಗ್ತಾರೆ, ಹೊರಗಡೆ ಬರ್ತಾರೆ.
ಸಂಗೀತ ಅವರು ಕೂಡ ಹೊರಗಡೆ ಹುಷಾರಿಲ್ಲ ಅಂತ ಹೋಗಿ ಬಂದ್ರು. ಮತ್ತೆ ತನೀಶ್ ಅವರು ಹೋಗಿ ಬಂದ್ರು.
ಪ್ರತಾಪ್ ಹೋಗ್ತಾರೆ, ಹೊರಗಡೆ ಬರ್ತಾರೆ, ಎರಡ್ ಸಲ ಹೋಗಿ ಹೊರಗಡೆ ಬರ್ತಾರೆ.
ಪ್ರತಾಪ್ ಅವ್ರು 2 ಸರಿ ಹೋಗಿ ಬಂದ್ರು.
ಯಾಕೆ ನಮ್ ತಂಡದವ್ರು ಆಚೆ ಹೋಗಿ ಹೊರಗಡೆ ಬಂದಿಲ್ಲ?
ಯಾರು ಬರಲಿಲ್ಲ.
ಯಾರು ಬರ್ಲಿಲ್ವಲ್ಲ?
ಬಟ್ ಅವ್ರ ಟೀಮಲ್ಲಿ ಎಲ್ಲ ಆಲ್ಮೋಸ್ಟ್.
ಪರ್ಮನೆಂಟ್ ಆಗಿ ಕಳ್ಸೋರು ನಮ್ಮ ಮನೆಗೆ ಎಲ್ಲಾರ್ಗು ಬ್ಯಾಗ್ ಎತ್ತಿಸ್ಬಿಟ್ಟು. ಇವ್ರು ಮಾತ್ರ ಹೊರಗಡೆ ಹೋಗಿ ಹೊರಗಡೆ ಬರ್ಬೋದಾ? ಇದ್ ನ್ಯಾಯ?
ಅಂದ್ರೆ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ.
3 ದಿನ ರೂಲ್ ಬ್ರೇಕ್ ಅಲ್ಲ ಇದು ಅಲ್ವಾ?
ಅವರ ರೂಲ್ಸ್ ನ ಅವರೇ ಬ್ರೇಕ್ ಮಾಡ್ತಾರೆ.
4 ದಿನ ಆಮೇಲೆ ಒಬ್ರು ಆಚೆ ಹೊರಗಡೆ ಬರ್ತಾರೆ, 3 ದಿನ ಬಿಡ್ಕೊಂಡ್ ಬರ್ತಾರೆ, 2 ದಿನ ಬಿಡ್ಕೊಂಡ್ ಬರ್ತಾರೆ, ಎಲ್ಲ ಗೊತ್ತಾಗೋದು ಗುರು.
ಅಂದ್ರೆ ಅವ್ರ ಹೊರಗಡೆ ಏನ್ ನಡೀತಾ ಇದೆ, ಅವ್ರ ಬಗ್ಗೆ ಏನು ಚರ್ಚೆ ನಡೀತಾ ಇದೆ ಎಲ್ರು ಗೊತ್ತಾಗ್ಬಿಡುತ್ತೆ.
ನಾನ್ ಹೇಳೋದಲ್ಲ, ಹಳೆ ಸೀಸನ್ ವಿನ್ನರ್ ಒಬ್ರು ಅವರೇ ಓಪನ್ ಆಗಿ ಹೇಳಿದಾರೆ, ಸರ್ ನಾನು ಬಿಗ್ ಬಾಸ್ ವಿನ್ನರು, ನಾನು ಯಾವ್ದೋ ಕೈ ಏಟ್ ಆಗಿತ್ತು, ಆಚೆ ಹೋಗಿದ್ದೆ, ಅಲ್ಲೆಲ್ಲ ಹೇಳ್ಕೊಡ್ತಾರೆ ಸರ್ ಹೆಂಗ್ ಹೆಂಗ್ ತೆಗ್ಬೇಕು ಟೆಕ್ನಿಕ್ಗಳು ಅಂತ.
ಹಾ ಹಾ ಹಾ
ಹೊರಗಡೆ ಬಂದ್ ಆಡ್ರೆ ನಾನು ಟಾಪ್ 5 ಬಂದೆ, ಟಾಪ್ 2 ಬಂದೆ, ಟಾಪ್ 1 ಬಂದೆ, ಗೆದ್ಕೊಂಡ್ ಬಂದೆ ಸರ್ ನಾನು ಅಂತ ಹೇಳ್ತಾರೆ. ಸರ್ ಆಡ್ಬೇಕು ಅಂತ ಹೇಳಿದ್ರೆ ನಾನು ಕಿಲಾಡಿನೇ, ನಾನು ಅವ್ರ ಅಪ್ಪ ಆಗ್ತೀನಿ ಅದ್ರಲ್ಲಿ. ಹೊರಗಡೆ ನಂಗೆ ಹೇಳ್ಕೊಟ್ಬಿಟ್ಟು ಈ ತರ ಓಡಾಡ್ತೀನಿ ಅಂದ್ರೆ ಪರ ಬಂದು ಅವ್ರ ಪರ ಅವ್ರ ಜೊತೆ ಕೂತ್ಕೊಂಡು ಮಾತಾಡೋದು, ಅವ್ರ ಕಂಟೆಂಟ್ ಹೊಡ್ತಾರೆ ಅಂತ ಇವ್ರ ಜೊತೆ ಮಾತಾಡೋದು, ಅವೆಲ್ಲ ಡ್ರಾಮಾ ನಾವು ಮಾಡ್ತೀವಪ್ಪ. ನಮ್ನ ಯಾಕೆ ಆಚೆ ಕಳಿಸಿದ್ರೆ ಹೊರಗಡೆ ಬಂದಿಲ್ಲ?
ಹೊರಗಡೆ ಬಂದಾಗ ಆ ಥರದ್ದು ಏನು ಇರೋದೇ ಇಲ್ಲ.
ನಮ್ಮನ್ನ ಪರ್ಮನೆಂಟ್ ಆಚೆ ಕಳಿಸಿದ್ರಿ ನೀವು, ಈ ತರ ಬೇಕು ಅಂದ್ರೆ ನಾವು ನಾಟಕ ಮಾಡ್ತೀವಿ.
ಅಂದ್ರೆ ಇಲ್ಲಿ ಬಿಗ್ ಬಾಸ್ ಸ್ವಲ್ಪ ತಾರತಮ್ಯ ಮಾಡ್ತಾ ಇದೆ.
ಹೌದು, 100%. ನಂಗೆ ಅದ್ರ ಮೇಲೆ ಬೇಜಾರಿದೆ ನಿಜವಾಗ್ಲೂ, ಯಾಕಂದ್ರೆ ಇದು ರಿಯಲ್ ಪಿಕ್ಚರ್.
ಅಂದ್ರೆ ರೂಲ್ಸ್ ಇದೆ, ರೂಲ್ಸ್ ಇದೆ.
ಹೊರಗಡೆ ಹೋಗಿರೋರ್ಗು ನಿಜವಾಗ್ಲೂ ಗೊತ್ತದು. 24 ಅವರ್ಸ್ ಆದ್ಮೇಲೆ ಯಾರ್ ನನ್ನ ಮಗನು ಯಾರೇ ಆಗಿರ್ಬೋದು, ಅವ್ರು ಹೊರಗಡೆ ಬರಂಗಿಲ್ವೇ ಇಲ್ಲ.
ಬಟ್.